Chandrashekhar yethadka ಇವತ್ತು ಈಗ ಬೆಳಗಿನ ಹೊತ್ತು, ಬೆಳ್ಳಂ ಬೆಳಗಿನ ಹೊತ್ತಿನಲ್ಲಿ ನಾನಿಲ್ಲಿ ಇಂದಾಜೆ ಸುಬ್ರಹ್ಮಣ್ಯ ಭಟ್ರ ಮನೆಯ ಅಂಗಳದಲ್ಲಿದ್ದೇನೆ. ಈ ಅಂಗಳದಲ್ಲಿ ನನಗೆ ಈಗ ಭಾಳ ಕುತೂಹಲ ಏನು ಅಂತ ಹೇಳಿದರೆ, ಅಂಗಳ ನಾನು ಅವರ ಮನೆಗೆ ಬರ್ತಾ ಇರುವಾಗ ಅವರ ತರಕಾರಿ ಗಿಡಗಳ ಸಾಲನ್ನು ನೋಡಿದೆ. ಇಲ್ಲಿ ಒಂದೇ ಸಾಲಿನಲ್ಲಿ ಮೂರು ರೀತಿಯ ಬೆಳೆಯನ್ನು, ತರಕಾರಿ ಗಿಡಗಳನ್ನು ಹಾಕಿದ್ದಾರೆ. ಇದರ ವಿಶೇಷತೆ ಏನು ಅಂತ ಹೇಳೋದನ್ನು ಅವರ ಬಾಯಿಂದಲೇ ಅವರೇ ಹೇಳಲಿಕ್ಕಿದ್ದಾರೆ. ಅದು ಏನು ಅಂತ ಅವರ ಹತ್ರ ಕೇಳೋಣ, ಅವರು ತಿಳಿಸ್ತಾರೆ ನೋಡ. ಸ್ವಾಮಿ, ಇದರ ಬಗ್ಗೆ ಸ್ವಲ್ಪ ವಿವರಣೆ ಕೊಡಿ.
ನಾನು ಯಾವುದು ಏನು ನವಿಲು ಕೋಸು ಮತ್ತು ಈಚೆದ್ದು ಕ್ಯಾಬೇಜನ್ನು ಎರಡನ್ನು ಮಾಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಸಹ ಇದರಲ್ಲಿ ಹೆಚ್ಚು ಜ್ಞಾನ ಅಂತ ಇಲ್ಲ.
ಹ್ಞೂ
ಇದು ಕ್ಯಾಬೇಜನ್ನು ಮೊದಲು ಮಾಡ್ತಿದ್ದೆ.
ಹ್ಞೂ ಹ್ಞೂ
ಈಗ ಏನು ಅಂತ ಕೇಳಿದರೆ, ಕ್ಯಾಬೇಜ್ ಮತ್ತು ನವಿಲು ಕೋಸು, ನವಿಲು ಕೋಸು 70 ದಿವಸದಲ್ಲಿ ಬರ್ತದೆ ಅಂತ ಒಬ್ಬರು ಹೇಳಿದರು.
ಹ್ಞೂ ಹ್ಞೂ
ಈ 70 ದಿವಸದಲ್ಲಿ ಬರುವುದರಿಂದ ಇದು ಎರಡನ್ನು 1 ಫೀಟಿನ ಅಂತರದಲ್ಲಿ ಹಾಕಿಬಿಟ್ಟಿದ್ದೇನೆ.
ಹ್ಞೂ ಹ್ಞೂ ಸೊ ನೀವು ಇದು ನವಿಲು ಕೋಸು ಇಲ್ಲಿ ಹಾಕಿದ್ದೀರಿ, ಇದು ಕ್ಯಾಬೇಜನ್ನು ಹಾಕಿದ್ದೀರಿ.
ಹೌದು ಹೌದು.
ಸರಿ.
ಈ ಎರಡರ ನಡುವೆ ಇದೀಗ 70 ದಿವಸದಲ್ಲಿ ಈಗ ತೆಗಿಲಿಕ್ಕೆ ಇನ್ನೊಂದು 10 ದಿವಸದಲ್ಲಿ ಇದು ತೆಗಿಲಿಕ್ಕೆ ಆಯಿತು.
ಹಾಂ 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 ಹ್ಞೂ
ಈಗ ಇನ್ನು 10 ದಿವಸದಲ್ಲಿ ತೆಗೆಯುವತ್ತಿಗೆ ಇದರ ಎಡೆಯಲ್ಲಿ ಇನ್ನೊಂದು ಬೆಂಡೆಕಾಯಿ ಗಿಡವನ್ನು ಸಹ ಈಗ ಮೊನ್ನೆಯಿಂದ ಹಾಕಿದ್ದೇನೆ.
ಹ್ಞೂ ಓ, ಇಲ್ಲಿ ಹಾಕಿದ್ದೀರಿ. ಹ್ಞೂ
ಇದೀಗ ಕಡ್ದ ಕೂಡಲೇ, ಕೊಯ್ದ ಕೂಡಲೇ ಈ ಬೆಂಡೆಕಾಯಿ ಗಿಡ ಮೇಲಕ್ಕೆ ಬರ್ತದೆ.
ಹ್ಞೂ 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 ಹ್ಞೂ
ಇದು ಮೇಲಕ್ಕೆ ಬಂದ ಕೂಡಲೇ ಮತ್ತೆ ಒಂದು ತಿಂಗಳ ಒಳಗೆ ಇದನ್ನು ತೆಗಿಲಿಕ್ಕೆ ಆಗ್ತದೆ, ಮತ್ತೆ ಬೆಂಡೆಕಾಯಿಗಳು ಬರ್ತದೆ ಅಂತ.
ಸೊ ಈ ಮೂರು ಕ್ರಾಪ್ ಬೇರೆ ಬೇರೆ ಅವಧಿಯ ಕ್ರಾಪ್ಗಳು, ತರಕಾರಿ ಗಿಡಗಳು.
ಕ್ರಾಪ್ಗಳು. ಹೌದು
ಸೊ ಇದು 70-75 ದಿವಸದಲ್ಲಿ ನೀವು ನವಿಲು ಕೋಸನ ಬೆಳೆನೇ ಪಡೀತೀರಿ.
ಹೌದು.
3 ತಿಂಗಳಿನಲ್ಲಿ, ಸುಮಾರು 3 ತಿಂಗಳಲ್ಲ ಇದು, 3 ತಿಂಗಳಲ್ಲಿ ಕ್ಯಾಬೇಜ್ ಬೆಳೀತದೆ.
ಹಾಂ, ಸಾಮಾನ್ಯ 3 ತಿಂಗಳಲ್ಲಿ ಬರ್ತದೆ ಕ್ಯಾಬೇಜ್ ಬರ್ತದೆ,
ಸೊ ಅದರ ಇದು ತೆಗೆದ ಕೂಡಲೇ ಈ ಗಿಡ, ಬೆಂಡೆ ಗಿಡ ಮೇಲೆ ಬರ್ತದೆ, ಅದರಲ್ಲಿ ಕ್ರಾಪ್ ತೆಗೀತೀರಿ.
ಮೇಲೆ ಬರ್ತದೆ, ಕ್ರಾಪ್ ತೆಗೀತದೆ. ಅದರ ಎಡೆಯಲ್ಲಿ ದೂರ ದೂರದಲ್ಲಿ ಇದು ಕುಂಬಳಕಾಯಿ ಗಿಡ ಸಹ ಉಂಟು.
ಉಂಟಾ? ಓಹೋ, ಎಲ್ಲಿ ಹಾಕಿದೆ?
ಇದರಲ್ಲಿ ನೋಡಿ, ಈ ಹೆಜ್ಜೆಗೆ ಇದನ್ನೀಗ ಈ ನಡುವೆ ಆಗಿ ಪಾಸಾಗಿ ಹೋಗಿಬಿಡ್ತದೆ.
ಸೊ ಕ್ಯಾಬೇಜ್ ತೆಗೆದ ಕೂಡಲೇ ಇದು ಬಂದು ಬಿಡ್ತದೆ.
ಹೌದು, ಇನ್ನು ಇದು ಬಂದು ಬಿಡ್ತದೆ ಅಂತ. ಹೌದು.
ನೋಡಿ, ಒಂದು ಸಾಲು ಮಲ್ಟಿ ಕ್ರಾಪ್ಸ್ ಈ ಒಂದು ತತ್ವವನ್ನು ಅವರ ಮನೆಯಲ್ಲಿ, ಅವರ ಅಂಗಳದಲ್ಲಿ ಅವರು ಮಾಡಿದ್ದಾರೆ. ಅವರು ಅತ್ಯುತ್ತಮ ಜೇನು ಕೃಷಿಕರು, ಜೇನು ಸೊಸೈಟಿ ಪುತ್ತೂರು ಇದರ ನಿರ್ದೇಶಕರಾಗಿಯೂ ನಿರ್ದೇಶಕರು ಆಗಿದ್ದಾರೆ.
ಅದು ಪರಾಗಸ್ಪರ್ಶಕ್ಕೆ ಒಳ್ಳೆಯದು. ನಿರ್ದೇಶಕರಾಗಿ.
ಭಾಳ ಸಂತೋಷ ಸರ್, ನಿಮ್ಮ ಮನೆಗೆ ಬಂದಿದ್ದೇನೆ. ಚಹಾ ಕುಡ್ದದ್ದು ಮಾತ್ರ ಅಲ್ಲ, ಒಂದಷ್ಟು ಹೊಟ್ಟೆಗೆ ಮಾತ್ರ ಅಲ್ಲ, ಬುದ್ಧಿಗೂ ಸ್ವಲ್ಪ ತಿಳುವಳಿಕೆಯನ್ನು ನಿಮ್ಮಲ್ಲೇ ಪಡ್ಕೊಂಡಿದ್ದೇನೆ. ಧನ್ಯವಾದಗಳು ಸರ್.
ಆಯ್ತು, ಧನ್ಯವಾದ, ನಮಸ್ತೆ. ಇದು ಉಂಟಲ್ಲ, ಭಾರಿ ಒಳ್ಳೆದಾಗ್ತದೆ.
ಯಾವುದು?
ಇದು ನಿಮ್ಮ ಎಣ್ಣೆಕಾಯಿಯದು,
ಹಾಂ, ಇದು ಎಣ್ಣೆಕಾಯಿಗಲ್ಲ.
ಹಾಂ, ಬೇಗ ಆಗ್ತದೆ, ಹೆಚ್ಚಾಗ್ತದೆ.
ಹ್ಞೂ ಹ್ಞೂ. ನೋಡಿ, ಎಣ್ಣೆಕಾಯಿ ಬದನೆ, ನಾಳಿ ಬದನೆ.